ಎಸ್ ವೀಕ್ಷಕರೇ ನಮಸ್ಕಾರ, ನಾನು ಪ್ರಶಾಂತ್. ಧರ್ಮಸ್ಥಳದಲ್ಲಿ ನಡೆಯುತ್ತಿರುವಂಥ ಒಂದಷ್ಟು ಬೆಳವಣಿಗೆಗಳು ಬೆಳವಣಿಗೆಗಳನ್ನು ಎಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಯಾವ ಯಾವ ರೀತಿಯ ಬೆಳವಣಿಗೆಗಳು ಇಲ್ಲಿ ನಡೀತಾ ಇದೆ ಅಂತೇಳಿ. ಇವತ್ತು ಆಲ್ಮೋಸ್ಟ್ ಆರನೇ ದಿನ ಉತ್ಖನನ ಕಾರ್ಯ ನಡೀತಾ ಇದೆ. ಎಂದಿನಂತೆ ಯಥಾ ಪ್ರಕಾರ ಭೀಮಾ ಸ್ಪಾಟಿಗೆ ಬಂದಿದ್ದಾನೆ, ಅದರ ಜೊತೆಗೆ ಅಧಿಕಾರಿಗಳಿದ್ದಾರೆ. ಎಲ್ಲ ಒಂದು ಉತ್ಖನನ ಕಾರ್ಯ ಅಂದರೆ ಅಲ್ಲಿ ಯಾವುದಾದ್ರೂ ಸಾಕ್ಷ್ಯಗಳು ಸಿಗಬಹುದಾ ಅನ್ನುವಂಥ ಅನ್ನುವಂಥ ನಿಟ್ಟಿನಲ್ಲಿ ಹುಡುಕಾಟ ನಡೆದಿರುವಂಥದ್ದು. ಈಗ ಆಲ್ರೆಡಿ ಒಂದು ಸ್ಪಾಟ್ ನಂಬರ್ ಸಿಕ್ಸ್ ಏನಿದೆ ಇಲ್ಲಿ ಒಂದಷ್ಟು ಅಸ್ಥಿಪಂಜರ ಅಥವಾ ಮೂಳೆಗಳು ಏನು ಹೇಳ್ತೀವಿ ಅಂತಹ ಸಾಕ್ಷ್ಯಗಳು ಸಿಕ್ಕಿರೋದನ್ನ ಎಲ್ರಿಗೂ ಗೊತ್ತಾಗಿರುವಂಥದ್ದು. ಇನ್ನೂ ಕೆಲವು ಸ್ಪಾಟ್ಗಳಲ್ಲಿ ಒಂದಷ್ಟು ಮೂಲಗಳ ಪ್ರಕಾರ ಸ್ವಲ್ಪ ಪ್ರಮಾಣದಲ್ಲಿ ಸಿಕ್ಕಿದೆ ಅನ್ನುವಂಥ ವಿಚಾರಗಳು ಕೂಡ ಇರುವಂಥದ್ದು. ಇದರ ಇದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಿಮಗೆ ಗೊತ್ತಿದೆ, ಕಳೆದ ಕೆಲ ದಿನಗಳ ಹಿಂದೆ ಒಂದಷ್ಟು ಕೇಸ್ಗಳನ್ನು ಅಂದರೆ ಕೆ ಈ ರೀತಿಯ ಸುದ್ದಿಗಳನ್ನು ಹಾ ಪ್ರಸಾರ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲೂ ಕೂಡ ಒಂದು ತಡೆಯನ್ನು ತರಲಾಗಿತ್ತು. ನೀವೆಲ್ಲರೂ ಕೂಡ ಆ ಒಂದು ವಿಚಾರದ ಬಗ್ಗೆಯೂ ಕೂಡ ನೋಡಿರ್ತೀರಿ, ಕೇಳಿರ್ತೀರಿ. ಸೊ ಯಾಕೆ ತಡೆಯನ್ನು ತಂದರು ಹಾಗೆ ಹೇಗೆ ಅಂತ ಹೇಳ್ಕೊಂಡು. ಹಾಗಾಗಿ ಈ ಒಂದು ವಿಚಾರವನ್ನು ಇಟ್ಕೊಂಡು ನಾವು ಯಾಕೆ ಸುದ್ದಿ ಮಾಡಬಾರ್ದು, ಪ್ರಜಾಪ್ರಭುತ್ವದಲ್ಲಿ ಈ ರೀತಿಯನ್ನು ಧ್ವನಿಯನ್ನು ಅಡಗಿಸುವಂಥದ್ದು ತಪ್ಪು ಅನ್ನೋ ನಿಟ್ಟಿನಲ್ಲಿ ನಿಮಗೆ ಗೊತ್ತಿದೆ. ಈ ಎಲ್ಲ ಪ್ರಕರಣಗಳನ್ನು ಹಾಗೆ ಸೌಜನ್ಯ ಪ್ರಕರಣದಲ್ಲೂ ಕೂಡ ಒಂದು ದೊಡ್ಡ ಮಟ್ಟದ ಧ್ವನಿಯನ್ನು ಎತ್ತಿದಂತಹ ಕುಡ್ಲ ರಾಂಪೇಜ್ನ ಅಜಯ್ ಅಂಚನ್ ಅವರು ಇದರ ವಿರುದ್ಧ ಒಂದು ಕೋರ್ಟಿಗೆ ಹೋಗಿದ್ರು, ಯಾಕೆ ನಾವು ಸುದ್ದಿಯನ್ನು ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ. ನಿನ್ನೆ ಆ ಒಂದು ಆದೇಶ ಬಂದಿರುವಂಥದ್ದು, ಇಲ್ಲ ಸುದ್ದಿಯನ್ನು ಮಾಡಲಿಕ್ಕೆ ಮಾಧ್ಯಮಗಳಿಗೆ ಯಾವುದೇ ರೀತಿಯಂಥ ತಡೆ ಇರಬಾರ್ದು ಅಂತ ಹೇಳ್ಕೊಂಡು ತೆರವನ್ನು ಕೂಡ ಮಾಡಲಾಗಿರುವಂಥದ್ದು. ಸದ್ಯ ಈಗ ನನ್ನ ಜೊತೆ ಕುಡ್ಲ ರಾಂಪೇಜ್ನ ಅಜಯ್ ಅವರು ಇದ್ದಾರೆ, ನಾನು ಅವ್ರನ್ನೇ ಮಾತಾಡ್ತೀನಿ. ಹೇಳಿ, ನಿನ್ನೆ ನಿಮಗೆ ಗೊತ್ತಿದೆ ಒಂದಷ್ಟು ಈ ರೀತಿಯಾಗಿ ಏನು ಸುದ್ದಿಯನ್ನು ಮಾಡ್ತಿದ್ರು, ಸುದ್ದಿಯನ್ನು ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ತಡೆಯನ್ನು ತರಲಾಗಿತ್ತು. ಯಾವತ್ತು ನೀವು ಕೋರ್ಟಿಗೆ ಹೋಗಿದ್ರೆ ಏನೆಲ್ಲ ಪ್ರಕ್ರಿಯೆಗಳು ಆಯಿತು ಅನ್ನೋಂಥದ್ದು ಮೊದಲನೇದಾಗಿ.
ಹ್ಮ್. ಅಂತ ಹೇಳಿದ್ರೆ ಆ, ನಾವು ಈ ರೀತಿ ಹೋರಾಟ ಮಾಡಬೇಕಾದ್ರೆ ಫಸ್ಟ್ ಆಫ್ ಆಲ್ ಯೂಟ್ಯೂಬರ್ಸ್ ಮಾಡಬೇಕಾದ್ರೆ ತುಂಬ ಕಷ್ಟ ಇರುತ್ತೆ ಸರ್ ಅವರಿಗೆ. ಸೊ ಅವರಿಗೆ ಹೈಕೋರ್ಟ್ ಮೆಟ್ಟಿಲೇರುವಂಥದ್ದೇ ತುಂಬ ಕಷ್ಟ, ನಿಮ್ಗೆ ಗೊತ್ತಿದೆ ಅದರ ಬಗ್ಗೆ. ಆ ಟೈಮಲ್ಲಿ ನಮಗೆ ಧನಂಜಯರವರ ಟೀಮ್ ಆಗಿರ್ಬೋದು ಅಥವಾ ವೆಲನ್ ಅವರು ಟೀಮ್ ಆಗಿರ್ಬೋದು, ಧೀರಜ್ರವರಾಗಿರ್ಬೋದು, ಇವರೆಲ್ಲ ಅಂತ ಹೇಳಿದ್ರೆ ನಿಷ್ಠ ನಿಷ್ಠೆಯಿಂದಾಗಿ ಹೋರಾಟ ಮಾಡ್ತಾ ಇದ್ದಾರೆ, ಸತ್ಯವನ್ನು ತೋರಿಸ್ತಾ ಇದ್ದಾರೆ, ಇವರ ಆ, ಮಾತನ್ನು ಅಡಗಿಸುವಂಥ ಪ್ರಯತ್ನಗಳು ಕೂಡ ನಡೆಯುತ್ತಾ ಇದೆ. ಸೊ ಹೀಗಾಗಿ ಆ, ಇವರುಗಳೇ ಒಂದಷ್ಟು ಸಪೋರ್ಟ್ ಕೂಡ ಮಾಡಿದ್ರು. ನಾನು ಅವ್ರ ಹತ್ರ ಅಪ್ರೋಚ್ ಆದಾಗ ಮಾ ಹೇಳಿದಾಗ ಅವರೇ ಸಪೋರ್ಟನ್ನು ಮಾಡಿದ್ರು. ಅದರಲ್ಲಿ ವಕಾಲತ್ ಹಾಕೋಣ ಅಂತೇಳಿ ಮತ್ತೆ ಅಲ್ಲಿ ಸೈಸ್ ವಕಾಲತ್ತೆಲ್ಲ ಹಾಕಿದ್ರು. ಸೊ ಆ ನಂತರದಲ್ಲಿ ಒಳ್ಳೆ ರೀತಿಯ ಆರ್ಗ್ಯುಮೆಂಟ್ಸ್ ಕೂಡ ಆಗಿತ್ತು ಸರ್. ಭಾರಿ ಚೆನ್ನಾಗಿ ಆರ್ಗ್ಯುಮೆಂಟ್ ಆಗಿದೆ ಅಂತ ಹೇಳಿದ್ರೆ ನಿರಂತರ ಒಂದು ಗಂಟೆಗಳ ಕಾಲ ಆರ್ಗ್ಯುಮೆಂಟ್ ಆಗಿದೆ ಅನ್ನುವಂಥ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು ನಮಗೆ. ಅಂತ ಹೇಳಿದ್ರೆ ಆ, ಒಬ್ಬ ಯೂಟ್ಯೂಬರ್, ನಾನು ಸಣ್ಣ ಯೂಟ್ಯೂಬರ್. ಸೊ ನನ್ನ ಯೂಟ್ಯೂಬರ್ನ ವಿರುದ್ಧ ವಕೀಲರು ಐದು ಲಕ್ಷ ಒಂದು ಒಂದು ಒಂದ್ಸಲ ನಿಂತರೆ ಅವರಿಗೆ ಐದು ಲಕ್ಷ ಕೊಡ್ಬೇಕಂತೆ. ಸೊ ಅಂಥ ವಕೀಲರನ್ನು ಅವರು ನಿಲ್ಲಿಸಿದ್ರು, ಯಾಕೆ ಏನು ಅಂತೇಳಿ ಗೊತ್ತಿಲ್ಲ. ಸೊ ಅಂಥ ವಕೀಲರ ವಿರುದ್ಧ ಫೈಟ್ ಮಾಡಿ ಜಯ ಸಿಕ್ಕಿದೆ ಅಂತ ಹೇಳಿದ್ರೆ ಅದೊಂದು ಹಿಸ್ಟ್ರಿ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮತ್ತೆ ಅದು ಆರ್ಡ್ರ್ ಏನೋ ತುಂಬ ಚೆನ್ನಾಗಿ ಕೂಡ ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ನಮಗೆ ಮಾಹಿತಿ ಕೂಡ ಬಂದಿರುವಂಥದ್ದು. ಸೊ ಹಾಗಾಗಿ ನಾನು ಈ ಅಡ್ವೊಕೇಟ್ ಧನಂಜಯ್ ಟೀಮ್ ಆಗಿರ್ಬೋದು, ವೇಲನ್ ಆಗಿರ್ಬೋದು, ಮತ್ತು ಧೀರಜ್ ಆಗಿರ್ಬೋದು, ಇವರಿಗರಿಗೆ ನಾನು thanks ಹೇಳೋಕೆ ಇಷ್ಟಪಡ್ತೀನಿ. ಯಾಕೆಂತ ಹೇಳಿದ್ರೆ ನಾನೊಬ್ಬ ಕುಡ್ಲಾ ರ್ಯಾಂಪೇಜ್ನ ಮುಖ್ಯಸ್ಥ ಅಷ್ಟೇ, ಬಾಕಿ ಕೋರ್ಟ್ನ ವಿಚಾರದಲ್ಲಿ ನನಗೆ ಆರ್ಗ್ಯುಮೆಂಟ್ ಮಾಡೋಕ್ಕಾಗೋದಿಲ್ಲ, ಏನು ಡ್ರಾಫ್ಟ್ ಎಲ್ಲ ಅವರೇ ಮಾಡಿರುವಂಥದ್ದು. ಸೊ ಹಾಗಾಗಿ ಅವರಿಗೆ thanks ಅಂತೇಳಿ ಹೇಳೋಕೆ ಇಷ್ಟಪಡ್ತೇನೆ. ಅವರಿಗೆ ಸಿಕ್ಕಂತಹ ಜಯ, ಇಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ ಯಾರೆಲ್ಲ ಮಾಡ್ತಾರೆ ಸರ್, ಅವರಿಗೊಂದು ಧೈರ್ಯ ಬರುತ್ತೆ ಮಾಡೋಕೆ. ಕೋರ್ಟಲ್ಲಿ ಈ ಥರ ತಡೆಯಾಜ್ಞೆ ತಂದರೆ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಗೆ ಯಾರು ಇಲ್ಲ, ನಾವು ಮತ್ತೆ ಕೋರ್ಟಿಗೆ ಹೋಗ್ಬೇಕು, ಫೈಟ್ ಮಾಡೋಕೆ ಯಾರಿಲ್ಲ, ನಮಗೆ ಯೂಟ್ಯೂಬ್ ಬ್ಯಾನ್ ಆದರೆ ನಮ್ಮ ಹೊಟ್ಟೆಗೇನು ಅನ್ನುವಂಥ ವಿಚಾರದಲ್ಲೂ ಕೂಡ ಥಿಂಕ್ ಮಾಡೋರು ತುಂಬ ಜನ ಇರ್ತಾರೆ. ಸೊ ಹಾಗಿರ್ಬೇಕಾದ್ರೆ ಇಂಥವರು ಇದ್ದಾಗ ಸಮಾಜದಲ್ಲಿ ಯಾವ ರೀತಿಯಾಗಿ ಹೋರಾಟ ಮಾಡ್ಬೋದು ಮಾಡ್ಬೋದು ಅನ್ನುವಂಥ ಭರವಸೆ ಕೂಡ ಮೂಡುತ್ತೆ. ಮತ್ತೆ ವಕೀಲರು ಇಂಥವರು ಬರಬೇಕು ಅಂತೇಳಿ ಸರ್, ಅಂತ ಹೇಳಿದ್ರೆ ಇಂಥವರು ಸಪೋರ್ಟ್ ಮಾಡಬೇಕು. ಬರೀ ದುಡ್ಡಿದ್ರೆ ಮಾತ್ರ ಅಲ್ಲ, ದುಡ್ಡಿದ್ರೆ ಮಾತ್ರ ಅಲ್ಲ, ದುಡ್ಡಿದ್ರೆ ಮಾತ್ರ ನಾನು ಆರ್ಗ್ಯುಮೆಂಟ್ ಮಾಡ್ತೇನೆ, ಒಂದು ಜಾಸ್ತಿ ದುಡ್ಡು ಕೊಟ್ಟರೆ ಅವರ ಪರವಾಗಿ ಆರ್ಗ್ಯುಮೆಂಟ್ ಮಾಡ್ತೇನೆ, ಮತ್ತೆ ಇವನು ದುಡ್ಡು ಕೊಡೋದಿಲ್ಲ ಅಂತೇಳಿ ವೀಕ್ ಆಗಿ ಆರ್ಗ್ಯುಮೆಂಟ್ ಮಾಡೋದು, ಇದನ್ನೆಲ್ಲ ನಾವು ಕೋರ್ಟಲ್ಲಿ ನೋಡ್ತೀವಿ. ಸೊ ಅಂಥದ್ರಲ್ಲಿ ಇವರು ಸುಪ್ರೀಂ ಕೋರ್ಟ್ನ ವಕೀಲರು ಸರ್, ವೇಲನ್ ಅಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ನ ವಕೀಲರು ಬೇಜಾನ್ ದುಡ್ಡು ಕೊಡ್ತಾರೆ ಸರ್ ಅವರಿಗೆ. ಇವರ ಕುಡ್ಲಾ ರ್ಯಾಂಪೇಜಿಗೆ ಆರ್ಗ್ಯುಮೆಂಟ್ ಮಾಡಬೇಡ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಅಪೋಸಿಟ್ ಪಾರ್ಟಿಯವರು ದುಡ್ಡು ಕೊಟ್ಟೇ ಕೊಡ್ತಾರೆ. ಎಷ್ಟು ಅಂತೇಳಿ ಎಷ್ಟು ಲಕ್ಷ ಲಕ್ಷ ಕೊಡ್ತಾರೆ, ನನ್ನಿಂದ ಸಿಗೋ ಏನು ಸಿಗುವುದಿಲ್ಲ ಅವರಿಗೆ. ಸೊ ಅಂಥದ್ರಲ್ಲೂ ನಮ್ಮ ಪರವಾಗಿ ವಾದ ಮಂಡಿಸಿ ಒಂದು ಇಷ್ಟು ದೊಡ್ಡ ಜಡ್ಜ್ಮೆಂಟ್ ಬಂದಿದೆ ಅಂತ ಹೇಳಿದ್ರೆ ತುಂಬ ಖುಷಿಯ ವಿಚಾರ. ಅದು ಯೂಟ್ಯೂಬರ್ ಆಗಿ ಒಂದು ಇಷ್ಟು ದೊಡ್ಡ ಜಡ್ಜ್ಮೆಂಟ್ ಬಂದಿದೆ ಅಂತ ಹೇಳಿದ್ರೆ ಅದು ಖುಷಿಯ ವಿಚಾರ. ಮೋಸ್ಟ್ಲಿ ನನ್ನ ಪ್ರಕಾರ ಯೂಟ್ಯೂಬರಿಗೆ ಗೊತ್ತಿಲ್ಲ, ನನ್ಗೆ ಗೊತ್ತಿಲ್ಲ, ಇದು ಫಸ್ಟ್ ಟೈಮ್ ಹೈಕೋರ್ಟಲ್ಲಿ ಜಡ್ಜ್ಮೆಂಟ್ ಸಿಕ್ಕಿರೋದು ಅಂತೇಳಿ ನನಗೆ ಅನಿಸುತ್ತೆ. ಸೊ ಎಲ್ಲ ಕ್ರೆಡಿಟ್ಸ್ ಇದು ವೇಲನ್ ಸರ್ ಆಗಿರ್ಬೋದು, ಧೀರಜ್ ಆಗಿರ್ಬೋದು, ಅಥವಾ ಕೆ ವಿ ಧನಂಜಯ್ ಅವರ ಟೀಮ್ಗೆ, ಕಂಪ್ಲೀಟ್ ಟೀಮ್ಗೆ ಹೋಗುತ್ತೆ ಸರ್.
ಮುಖ್ಯವಾಗಿ ನಿಮಗೆ ಗೊತ್ತಿದೆ, ಆ ರೀತಿಯಾಗಿ ತಡೆಯನ್ನು ತಂದಂಥ ಸಂದರ್ಭದಲ್ಲಿ ತುಂಬ ಜನ ಇದೇ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಧ್ವನಿಯನ್ನು ಎತ್ತಿದ್ರು. ಯಾಕೆ ಯಾವುದೇ ಒಂದು ಸುದ್ದಿಯನ್ನಾಗಲಿ ಬಿತ್ತರಿಸಬಾರ್ದು ಅಥವಾ ಹೇಳಬಾರ್ದು ಅನ್ನೋದು ಎಷ್ಟರ ಮಟ್ಟಿಗೆ ಸರಿ? ತನಿಖೆ ನಡೀಲಿ, ತನಿಖೆ ನಡೆಯುವ ಮೊದಲೇ ಈ ರೀತಿಯಾಗಿ ಧ್ವನಿಯನ್ನು ಅಡಗಿಸುವಂಥ ಪ್ರಯತ್ನ ನಮ್ಮ ವ್ಯವಸ್ಥೆಯಲ್ಲಿ ಸರಿಯಲ್ಲ. ನಾವಿರುವಂಥದ್ದು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಬ್ಬ ಪ್ರಜೆನೂ ಕೂಡ ತನಗೆ ಅನ್ಯಾಯ ಆದರೆ ಅದನ್ನು ಹೇಳಿಕೊಳ್ಳೋಕ್ಕೆ ಒಂದು ವೇದಿಕೆ ಇರುತ್ತೆ. ಅಂಥದ್ರಲ್ಲಿ ಒಂದು ಮಾಧ್ಯಮಗಳಿಗೆ ಈ ರೀತಿ ಡಿಜಿಟಲ್ ಮೀಡಿಯಾಗಳಿರ್ಬೋದು, ಅದರ ಜೊತೆಗೆ ಎಲ್ಲ ಒಂದಷ್ಟು ಬೇರೆ ಬೇರೆ ಮಾಧ್ಯಮಗಳಿಗೂ ಕೂಡ ನೀವು ಸುದ್ದಿಯನ್ನೇ ಮಾಡಬಾರ್ದು ಅನ್ನೋಂಥ ತಡೆ ಏನಿತ್ತು, ಇದರ ವಿರುದ್ಧ ತುಂಬ ಜನ ಒಂದು ರೀತಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಸೊ ಈ ಒಂದು ತೀರ್ಪೇನಿದೆ ಇದು ಎಲ್ರಿಗೂ ಕೂಡ ಸಮಾಧಾನ ತಂದಿದೆ ಅಂತ ಅನಿಸುತ್ತೆ.
ಖಂಡಿತ ಸರ್, ಎಲ್ಲರಿಗೂ ಸಮಾಧಾನ ಅಂತ. ಅದೇ ನಾನು ಅದೇ ಯೋಚನೆ ಮಾಡೋದು ಸರ್. ನಾವು ಯೂಟ್ಯೂಬರ್ ಆಗಿ ಅಥವಾ ವೇಲನ್ ಆಗಿರ್ಬೋದು, ಧೀರಜ್ ಆಗಿರ್ಬೋದು, ಇವರು ಹೋಗುವಂಥದ್ದಲ್ಲ ಸರ್. ಇದು ಆ್ಯಕ್ಚುಲಿ ನಿಜವಾಗ್ಲೂ ಹೋಗ್ಬೇ ಹೋಗ್ಬೇಕಾಗಿದ್ದರು ಮಾಧ್ಯಮದ ಈ ಸ್ಯಾಟಲೈಟ್ ಚಾನಲ್ನವರು ಹೋಗಬೇಕಾಗಿತ್ತು. ನಿಜವಾಗ್ಲೂ ಇವರಿಗೆ ಜಸ್ಟಿಸ್ ಬೇಕು, ನ್ಯಾಯದ ಪರ ಹೋರಾಟ ಮಾಡ್ತಾ ಇದ್ರೆ ಈ ಥರ ಇಂಜೆಕ್ಷನ್ ಆರ್ಡರ್ ಎಲ್ಲ ತಂದಾಗ ಅವರು ಒಂದಷ್ಟು ಹೋರಾಟ ಮಾಡಬೇಕು ಸರ್ ಕೋರ್ಟಲ್ಲಿ. ಅವರಿಗೆಲ್ಲ ವಕೀಲರು ಕೂಡ ಇರ್ತಾರೆ, ಎಲ್ಲರೂ ಕೂಡ ಇರ್ತಾರೆ, ಸ್ಯಾಟಲೈಟ್ ಚಾನಲ್ ಸ್ಯಾಟಲೈಟ್ ಚಾನಲ್ ಅವರು.
ಸೊ ಇವರು ಯಾಕೆ ಹೋಗಿಲ್ಲ ಅಂತೇಳಿ ಅವರು ಕೇಳಿದಾಗ ಏನೋ ಹೇಳ್ತಾರೆ ನೋಡಿ ಸ್ಯಾಟಲೈಟ್ ಚಾನಲ್ ಅವ್ರು ಏನಂತ ಹೇಳಿದ್ರೆ, ನಮಗೆ ಇಂಜಂಕ್ಷನ್ ಆರ್ಡರ್ ಇದೆ, ಕೋರ್ಟ್ ಆರ್ಡರ್ ಇದೆ, ಪ್ರಸಾರ ಮಾಡೋಕ್ಕಾಗೋದಿಲ್ಲ ಅಂತ.
ಹ್ಮ್ ಅದನ್ನು ಪ್ರಶ್ನೆ ಮಾಡ್ಬೋದಲ್ಲ?
ಹೌದು, ಅದನ್ನು ಕೋರ್ಟಲ್ಲಿ ಯಾಕೆ ಇವರ ಈ ತಿ ಈ ರೀತಿ ವೆಕೆಟ್ ಮಾಡೋಕ್ಕಾಗೋದಿಲ್ಲ, ಸ್ಕ್ವಾಶ್ ಮಾಡೋಕ್ಕಾಗೋದಿಲ್ಲ?
ಹ್ಮ್
ಕಂಪ್ಲೀಟ್ ಒಬ್ಬ ಯೂಟ್ಯೂಬರ್ನ ವಕೀಲರು ಹೋಗಿ ಫೈಟ್ ಮಾಡಿದ್ದಕ್ಕೆ ಸ್ಕ್ವಾಶ್ ಆಗಿದೆ ಅಂತ ಹೇಳಿದ್ರೆ, ಸ್ಯಾಟಲೈಟ್ ಚಾನಲ್ ಅವ್ರಿಗೆ ಎಷ್ಟೆಲ್ಲ ಫೆಸಿಲಿಟೀಸ್ ಇರುತ್ತೆ ಸರ್.
ಎಸ್ ಎಸ್
ಅವ್ರದ್ದೇ ಲೀಗಲ್ ಒಪಿನಿಯನ್, ಲೀಗಲ್ ಅಡ್ವೊಕೇಟ್ಸ್ ಕೂಡ ಇರ್ತಾರೆ. ಸೊ ಅವ್ರು ಯಾಕೆ ಮಾಡೋದಿಲ್ಲ? ಬರೀ ಹೇಳ್ತಾನೆ ಇರ್ತಾರೆ ನಮಗೆ ವೆಕೆ ಕೋರ್ಟ್ ಆರ್ಡರ್ ಇದೆ, ಪ್ರಸಾರ ಮಾಡೋಕ್ಕಾಗೋದಿಲ್ಲ, ಪ್ರಸಾರ ಮಾಡೋಕ್ಕಾಗೋದಿಲ್ಲ ಅಂತೇಳಿ.
ಎಸ್
ಅದು ಯೂಟ್ಯೂಬರ್ ಹೋದ ನಂತರ ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಲೇಬೇಕು. ಏನೋ ರಿಮಾರ್ಕೇಬಲ್ ಜಡ್ಜ್ಮೆಂಟ್ ಅನ್ನುವಂಥ ರೀತಿಯಲ್ಲಿ ಕೊಟ್ಟಿದ್ದಾರೆ ಅನ್ನೋ ಆ ಐತಿಹಾಸಿಕ ಜಯ.
ಎಸ್ ಒಂದು ಐತಿಹಾಸಿಕ ಜಯ.
ಮತ್ತೆ ಇದು ಈ ಜಡ್ಜ್ಮೆಂಟನ್ನು ನನ್ಗೆ ಗೊತ್ತಿಲ್ಲ, ಅಡ್ವೊಕೇಟ್ ನಮಗೆ ಹೇಳಿರುವಂಥದ್ದು ಏನು ಅಂತ ಹೇಳಿದ್ರೆ ರಿಪೋರ್ಟೇಬಲ್ ಜಡ್ಜ್ಮೆಂಟ್ ಅಂತೇಳಿ.
ಹ್ಮ್
ರಿಪೋರ್ಟೇಬಲ್ ಜಡ್ಜ್ಮೆಂಟ್ ಅಂತ ಹೇಳಿದ್ರೆ ಈ ಜಡ್ಜ್ಮೆಂಟನ್ನು ಇಟ್ಕೊಂಡು ನೋಡಿ, ಈ ಯೂಟ್ಯೂಬರ್ಗೆ ಈ ಈ ಈ ಇಸ್ವಿಯಲ್ಲಿ ಆಗಸ್ಟ್ ಒಂದರಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಈ ರೀತಿ ಮಾತಾಡಿದ್ದಕ್ಕೆ, ಗ್ಯಾಗ್ ಆರ್ಡರ್ ಕೊಟ್ಟಿದ್ದಕ್ಕೆ, ಒಂಬತ್ತು ಸಾವಿರ ಲಿಂಕ್ ಡಿಲೀಟ್ ಮಾಡೋಕ್ಕೆ ಕೊಟ್ಟಿರೋದಕ್ಕೆ ಈ ರೀತಿ ಜಡ್ಜ್ಮೆಂಟ್ ಆಗಿದೆ, ಸ್ಕ್ವಾಶ್ ಆಗಿದೆ ಅಂತೇಳಿ ಈ ಜಡ್ಜ್ಮೆಂಟನ್ನು ಇಟ್ಕೊಂಡು ಬೇರೆ ಯಾರಿಗಾದರೂ ಈ ರೀತಿ ಮಾಡಿದ್ರೆ ಅವರು ಕೂಡ ಆರ್ಗ್ಯುಮೆಂಟ್ ಮಾಡ್ಬೋದು ಅಂತ ಒಂದು ರಿಪೋರ್ಟೇಬಲ್ ಜಡ್ಜ್ಮೆಂಟ್ ಅಂತ.
ಹ್ಮ್ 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 ಎಸ್ ಎಸ್ ಎಸ್
ಈಗ ಫಾರ್ ಎಕ್ಸಾಂಪಲ್ ಕೊಟ್ಟರೆ, ಅರ್ನಾಬ್ ಗೋಸ್ವಾಮಿಯ ವಿರುದ್ಧ ಒಂದು ಏನೋ ಕೇಸ್ ಹಾಕಿದ್ರು, ಅವನು ಕೂಡ ಫೈಟ್ ಮಾಡಿದ್ದ.
ಹ್ಮ್ S
so fight ಮಾಡಿದ ನಂತರ ಅವನಿಗೆ ಫೇವರ್ ಆಗಿ ಜಡ್ಜ್ಮೆಂಟ್ ಬಂತು.
hmm
ಸೊ ಅರ್ನಾಬ್ ಗೋಸ್ವಾಮಿಯ ಜಡ್ಜ್ಮೆಂಟ್ ಅಂತೇಳಿ ಹೇಳ್ತಾರಲ್ವಾ, so ಆ ರೀತಿಯಾಗಿ ಇದು ರಿಪೋರ್ಟೇಬಲ್ ಜಡ್ಜ್ಮೆಂಟ್ ಆಗಿದೆ, ಅದು ತುಂಬ ಖುಷಿ ಅಂತೇಳಿ ವಕೀಲರು ಕೂಡ ಹೇಳ್ತಾ ಇರುವಂಥದ್ದು.
S S S S S
ನನಗೂ ಕೂಡ ತುಂಬ ಖುಷಿ, ಅದು ನನ್ನ ಹೆಸರಲ್ಲಿ ಬಂದಿದೆ, ಕುಡ್ಲಾ ರ್ಯಾಂಪೇಜ್ ಹೆಸರಲ್ಲಿ ಬಂದಿದೆ ಅಂತೇಳಿ ತುಂಬ ಖುಷಿ.
ಮುಂದಿನ ಯಾ ಈ ರೀತಿಯ ಏನಾದರೂ ಪ್ರಕರಣಗಳ ಬಂದರೆ ಇದನ್ನು ಅವಾಗ ರೆಫರ್ ಮಾಡ್ತಾರೆ, ಎಕ್ಸಾಂಪಲ್ ಆಗಿ ಇಟ್ಕೊಳ್ತಾರೆ.
ಹ್ಮ್ ರೆಫರ್ ಮಾಡ್ತಾರೆ ಈ ಇಸ್ವಿ ಈ ಇಸ್ವಿಯಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ ಆಗಸ್ಟ್ ಒಂದಕ್ಕೆ ಈ ಜಡ್ಜ್ಮೆಂಟ್ ಬಂದಿದೆ ಸರ್.
ಎಸ್ ಜಡ್ಜ್ಮೆಂಟ್.
ಹೈಕೋರ್ಟೇ ಕೊಟ್ಟಿರುವಂತಹ ಜಡ್ಜ್ ಜಡ್ಜ್ಮೆಂಟ್ ಯಾಕೆ ಮಾತಾಡಬಾರ್ದು ಅನ್ನುವಂಥ ವಿಚಾರದಲ್ಲೂ ಕೂಡ ಹಿಟ್ರೆ ಖಂಡಿತವಾಗ್ಲೂ ವೆಕೇಟ್ ಆಗುತ್ತೆ.
ಹ್ಮ್ ಎಸ್
ಮತ್ತೆ ಮುಂದಿನ ಯಾರೆಲ್ಲ ಯೂಟ್ಯೂಬರ್ಸ್ ಇದ್ದಾರೆ, ಈಗ ನಿಮಗೂ ಬಂದಿರ್ಬೋದು ಅಂತ ಹೇಳಿ ಅನಿಸುತ್ತೆ, ಎಲ್ರಿಗೂ ಯಾರಿಗೆಲ್ಲ ಯೂಟ್ಯೂಬರ್ಸ್ಗೆ ಡಿಲೀಟ್ ಮಾಡಬೇಕು ಅಂತ ಹೇಳಿ ಬಂದಿರುತ್ತೆ. ಸೊ ಒಂದು ಒನ್ ಶಾರ್ಟಲ್ಲಿ ಅದು ಸ್ಕ್ವಾಶ್ ಆಗೇ ಆಗುತ್ತೆ, ಜಾಸ್ತಿ ಆರ್ಗ್ಯುಮೆಂಟ್ ಮಾಡಬೇಕಾಗಿಲ್ಲ. ಈ ರೀತಿಯಾಗಿ ಜಡ್ಜ್ಮೆಂಟ್ ಬಂದಿದೆ ಸರ್. ನಮಗೂ ಕೂಡ ತೆಗಿಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಿಮ್ಮ ಫೇವರ್ ಆಗಿ ಕೂಡ ಜಡ್ಜ್ಮೆಂಟ್ ಬರುತ್ತೆ.
ಈಗ ನಿಮಗೆ ಗೊತ್ತಿದೆ, ಅದ್ರ ಜೊತೆಗೆ ಈಗ ಈ ಹೋರಾಟದ ಬಗ್ಗೆ ಒಂದಷ್ಟು ಮಾಡೋದಾದರೆ ಮಾತಾಡೋದಾದರೆ, ಸೊ ನಾ ಈ ಒಂದು ಉತ್ಖನನ ಪ್ರಕ್ರಿಯೆ ಒಂದು ಕಡೆಗೆ ಆಗ್ತಾ ಇದೆ. ಈಗ ಮುಖ್ಯವಾಗಿ ಭೀಮನ ಬಗ್ಗೆ ಒಂದಷ್ಟು ಆರೋಪಗಳು ಕೂಡ ಕೇಳಿ ಬರ್ತಿರುವಂಥದ್ದು. ಭೀಮಾ ಧರ್ಮಸ್ಥಳದಲ್ಲಿ ಬೇರೆ ಬೇರೆ ರೀತಿಯ ಕೆಲಸದಲ್ಲಿ ತೊಡಗಿಕೊಂಡಿದ್ದ, ಅವನು ಕಳ್ತನ ಮಾಡ್ತಾ ಇದ್ದ, ಚಿನ್ನ ಬ ಚಿ ಬಂಗಾರಗಳನ್ನು ಕದೀತಾ ಇದ್ದ, ಹೀಗಾಗಿ ಆತನನ್ನು ಕೆಲಸದಿಂದ ಹೊರಗಡೆ ಹಾಕಲಾಗಿತ್ತು ಅನ್ನುವಂಥ ವಿಚಾರ ಕೂಡ ಬರ್ತಾ ಇದೆ. ಸೊ ಇವೆಲ್ಲವನ್ನ ಈ ಒಂದು ಪ್ರಕರಣದ ಬಗ್ಗೆ ಮಾತಾಡೋದಾದ್ರೆ,
ಇಲ್ಲ, ಕಳ್ಳತನ ಮಾಡ್ತಾ ಇದ್ನೋ ಮತ್ತೊಂದು ಮಾಡ್ತಾ that is secondary sir.
ಹ್ಮ್
ಅದು ತನಿಖೆಯಲ್ಲಿ ಗೊತ್ತಾಗುತ್ತೆ. ಒಂದು ವೇಳೆ ಅವನು ಸುಳ್ಳು ಹೇಳಿದನಾ ತಪ್ಪು ಹೇಳಿದನ ತನಿಖೆಯಲ್ಲಿ ಗೊತ್ತಾಗಬೇಕು. ಈಗ ಅದು ಅಗತ್ಯ ಇಲ್ಲದ ಪಾರ್ಟ್ ಆಫ್ ಅಂಥೇಳಿ.
ಹ್ಮ್
ಈಗ ಕಳ್ಳತನ ಮಾಡಿದ್ರೆ ಆಯಿತು, ಎಸ್ ಐ ಟಿ ಟೀಮ್ ಇದೆ, S I T help line ಕೊಟ್ಟಿದೆ, ನಂಬರ್ ಎಲ್ಲ ಕೊಟ್ಟಿದೆ, ಕೊಡ್ರಪ್ಪ.
ಅವನ ಹತ್ರ ಏನಾದರೂ ದಾಖಲೆ ಕೊಡಿ, ಎಸ್ ಐ ಟಿ ಅವರು ಅದರ ಪ್ರಕಾರ ಕ್ರಮವನ್ನು ಕೈಗೊಳ್ತಾರೆ.
ದಾಖಲೆಗಳು ಕೊಡಿ.
ಈಗ ಏನು ಬ ಬೇಕಾಗಿರುವಂಥದ್ದು ಎಕ್ಸಿಮೇಷನ್ ಮಾಡ್ತಾ ಇದ್ದಾನೆ, ಅಲ್ಲಿ ಬುರುಡೆ ಇದೆಯೋ ಮೂಲೆ ಇದೆಯೋ ಅಸ್ಥಿಪಂಜರ ಇದೆಯೋ ಅದರ ಒಂದಷ್ಟು ತನಿಖೆ ನಡೀತಾ ಇದೆ, ಅದು ಬೇಕಾಗಿರುವಂಥದ್ದು. ಅದರ ನಡುವೆ ಇದು ತರ್ತಾ ಇದ್ದಾರೆ ಅಂತ ಹೇಳಿದ್ರೆ ದಿಕ್ಕು ತಪ್ಪಿಸೋಕೆ ತರ್ತಾ ಇರುವಂಥದ್ದು ಸ್ಪಷ್ಟವಾಗಿ ಎದ್ದು ಕಾಣುವಂಥದ್ದು. ಮತ್ತೆ ಕಳ್ಳತನ ಮಾಡಿದ್ರೆ ಪ್ರಕರಣ ದಾಖಲಾಗಲೇಬೇಕಲ್ಲ ಸರ್.
ಹ್ಮ್ ಹ್ಮ್
ಒಂದು ವೇಳೆ ಒಬ್ಬನ ಬಾಡಿಯಲ್ಲಿ ಈ ರೀತಿ ಕಳ್ಳತನ ಮಾಡಿದ್ದಾನೆ, ಕೊಂಡೋಗಿದ್ದಾನೆ ಅಂತೇಳಿ ಹೇಳಿದರು, ಅವನ ಪ್ರಕರಣ ದಾಖಲಾಗಬೇಕಿತ್ತು. ಯಾಕೆ ಇವರು ಅವನ ಮೇಲೆ ಪ್ರಕರಣವನ್ನು ದಾಖಲು ಮಾಡಿಲ್ಲ? ಒಂದು ವೇಳೆ ಇವರಿಗೆ ಗೊತ್ತಿದ್ರೂ ಪ್ರಕರಣ ದಾಖಲು ಮಾಡಿಲ್ಲ ಅಂತ ಹೇಳಿದ್ರೆ ಇವರಿಗೂ ಅರ್ಧ ಅದರಲ್ಲಿ ಹೋಗ್ತಾ ಇತ್ತ ಅನ್ನುವಂಥ ಪ್ರಶ್ನೆ ಕೂಡ ನಮಗೆ ಮೂಡುವಂಥದ್ದು.
ಹ್ಮ್ ಹ್ಮ್
ಮತ್ತೊಂದು ಏನು ಅಂತ ಹೇಳಿದ್ರೆ ಸರ್, ಎರಡ್ ಸಾವಿರದ ಏನೋ ಮೂರಕ್ಕೆ ರುದ್ರಭೂಮಿ ಏನೋ ಬಂದಿದೆ ಅಂತೇಳಿ ಹೇಳ್ತಾರೆ.
ಆರಕ್ಕೆ ಅನ್ಸುತ್ತೆ, ಆರಕ್ಕೆ.
ಆರಕ್ಕ ಓಕೆ, ಎರಡ್ ಸಾವಿರದ ಆರಕ್ಕೆ ರುದ್ರಭೂಮಿ ಬಂದಿದೆ ಅಂತೇಳಿ ಹೇಳ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೈದರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಈ ವ್ಯಕ್ತಿ ಕೆಲಸ ಮಾಡ್ತಾ ಇದ್ದ, ಹೌದಾ?
ಎಸ್.
ಎರಡ್ ಸಾವಿರದ ಆರಕ್ಕೆ ರುದ್ರಭೂಮಿ ಬಂದಿತ್ತು. ಇವನನ್ನು ಕೆಲಸಕ್ಕೆ ನೇಮಕ ಮಾಡಿದ್ದು ಪಂಚಾಯತಿಯವರ ಅಥವಾ ಇಲ್ಲಿಯವರ ಅಂತೇಳಿ, ಧರ್ಮಸ್ಥಳದವರ ಅಂತೇಳಿ ಗೊತ್ತಿಲ್ಲ.
ಹ್ಮ್
ಒಂದು ವೇಳೆ ಇವನನ್ನು ಹೂತಾಕೋಕೆ ಅಂತೇಳಿಯೇ ನೇಮಕ ಮಾಡಿದ್ರೆ, ಪಂಚಾಯತ್ ಆಗಿದ್ರೆ, ರುದ್ರಭೂಮಿ ಆದ ನಂತರ ಇವನನ್ನು ಯಾಕೆ ಎರಡ್ ಸಾವಿರದ ಹದಿನಾಲ್ಕರ ತನಕ ಇಟ್ರು?
ಹ್ಮ್ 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 ಎಸ್.
ಎರಡ್ ಸಾವಿರದ ಆರರ ನಂತರ ರುದ್ರಭೂಮಿ ಆದ ನಂತರ ಹೂತಾಕೋಕೆ ಬಿದ್ದ ವ್ಯಕ್ತಿಯನ್ನು ಯಾಕೆ ಎರಡ್ ಸಾವಿರದ ಹದಿನಾಲ್ಕರ ತನಕ ಇಟ್ರು? ಎರಡ್ ಸಾವಿರದ ಹದ್ ಆರಕ್ಕೇನೆ ಅವನು ಕಳಿಸ್ಬೋದಿತ್ತಲ್ವಾ? ಎರಡ್ ಸಾವಿರದ ಹದಿನಾಲ್ಕರ ನಂತರ ಅದು ಕೂಡ ಒಂದು ತಲೆಬುರುಡೆ ಸಿಕ್ಕಿದ ಮೇಲೆ ಹೇಳ್ತಾ ಇದ್ದಾರೆ ಸರ್ ಈ ರೀತಿ ಅಂತ ಹೇಳಿದ್ರೆ, ಏನು ಅಲ್ಲೆಲ್ಲ ಅಗೀತಾ ಇದ್ದ, ಚಿನ್ನ ಕದೀತಾ ಇದ್ದ, ನಾವೇ ಕೊಟ್ಟಿರುವಂಥದ್ದು ಅಂತೇಳಿ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಯಾಕೆ ಮೊದಲು ಹೇಳೋಕ್ಕಾಗಿಲ್ಲ ಅಥವಾ ಯಾಕೆ ಈಗ ಹೇಳ್ತಾ ಇದ್ದಾರೆ ಅಂತೇಳಿ ಇದೆಲ್ಲ ಡೌಟ್ಸ್ ಮೂಡುವಂಥದ್ದು ಸರ್. ಅದೇನಾದ್ರೂ ಎಸ್ ಐ ಟಿ ತನಿಖೆ ನಡೆಯುತ್ತೆ, ಅವರಿಗೆ ದಾಖಲೆ ಇದ್ರೆ ಖಂಡಿತವಾಗ್ಲೂ ಕೊಟ್ಟರೆ ಅವನ ಮೇಲೆ ಶಿಕ್ಷೆ ಹಾಗೆ. ಒಂದು ವೇಳೆ ಸುಳ್ಳು ಹೇಳಿದ್ರೆ ಅವನಿಗೂ ಶಿಕ್ಷೆ ಆಗಲಿ, ಅದರಲ್ಲಿ ಏನೂ ಇಲ್ಲ.
ಹ್ಮ್ ಹ್ಮ್
ಸುಳ್ಳು ಹೇಳಿದ್ರೆ ಇದರಿಂದ ಯಾರಾದರೂ ಕೈವಾಡ ಇದ್ರೆ ಅವರಿಗೂ ಕೂಡ ಶಿಕ್ಷೆ ಆಗಲಿ. ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ ಸತ್ಯ ಏನಿದೆ ಅದು ಹೊರಗಡೆ ಬರಲಿ ಅಂತೇಳಿ. ಒಂದು ಜೀವಕ್ಕೂ ಕೂಡ ಬೆಲೆ ಇದೆ ಸರ್, ಒಂದು ಜೀವಕ್ಕೂ ಕೂಡ ಬೆಲೆ ಇದೆ.
ಎಸ್.
ಅದನ್ನು ಏನ್ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ನಮ್ಗೆ ಹೆಣ ಸಿಕ್ಕಿತ್ತು, ನಾವು ಹೂತು ಹಾಕಿದ್ವಿ ಅದೇ ಪಕ್ಕ ಪಕ್ಕದಲ್ಲಿ ಅಂತ ಹೇಳಿದ್ರೆ ಏನ್ ಅರ್ಥ ಇದ್ರದ್ದು? ಅದಕ್ಕೆ ಪ್ರೊಸೀಜರ್ ಇಲ್ವಾ ಸರ್? ಒಂದು ವಾರಗಳ ಕಾಲ ಅಟ್ಲೀಸ್ಟ್ ಮೋರ್ಚರಲ್ಲಿ ಇಡ್ಬೇಕು ಅದನ್ನು. ಹೆಣ ಸಿಕ್ಕ ತಕ್ಷಣ ಯಾರು ಮಾಹಿತಿ ಕೊಡ್ತಾನೆ, ಅಂತರ ಮಾಜರಾಗುತ್ತೆ, ಒಂದು ವಾರ ಕಾಲ ಮೋರ್ಚರಲ್ಲಿ ಇಡ್ತಾರೆ, ಆನಂತರ ಪತ್ರಿಕಾ ಪ್ರಕಟಣೆ ಹೊರಡಿಸ್ತಾರೆ, ಒಂದಷ್ಟು ಪ್ರೊಸೀಜರ್ ಕೂಡ ಇರುತ್ತೆ.
ಪ್ರಕಟಣೆ ಹೊರಡಿಸ್ಬೇಕು.
ಇದನ್ನೆಲ್ಲ ಮಾಡದೆ ಹೂತಾಕುದಂತಲೇ what is this? ಅವನಿಗೆ ಹಾಗಾದ್ರೆ ಬದುಕು ಹಕ್ಕಿಲ್ವಾ ಮೃತದೇಹಕ್ಕೆ? ಸೊ ಅದೆಲ್ಲ ಹೊರಗಡೆ ಬರಬೇಕು, ಇದೆಲ್ಲ ಎಂಡ್ ಆಗ್ಬೇಕು ಅಂತೇಳಿ ಅಷ್ಟೇ ಸರ್.
ಈಗ ಅದ್ರ ಜೊತೆಗೆ ಈಗ ಇನ್ನೊಂದು ಬೆಳವಣಿಗೆ ನಡೆದಿ ನಡೆದಿದೆ ಅಂತ ಹೇಳಲಾಗ್ತಿದೆ. ನಿಮಗೆ ಗೊತ್ತಿದೆ, ಭೀಮಣ್ಣ ಪರವಾಗಿ ಒಂದು ವಕೀಲರು ಏನಿದ್ದಾರೆ ಅವರು ಇನ್ಫಾರ್ಮೇಷನ್ ಕೊಟ್ಟಿರುವಂಥದ್ದು. ಅಂದರೆ ಪ ಜನರು ಏನು ಈ ಒಂದು ಪ್ರಕರಣವನ್ನು ಎಸ್ ಐ ಟಿಗೆ ವಹಿಸಬೇಕು ಅಂತ ಹೇಳ್ಕೊಂಡು ಈಗ ಎಸ್ ಐ ಟಿ ಅಂಗಳಕ್ಕೆ ಬಂದಿದೆ. ಆದರೆ ಎಸ್ ಐ ಟಿಯಲ್ಲಿರುವಂಥ ಒಬ್ಬ ಅಧಿಕಾರಿಯೇ ಭೀಮನ ಮೇಲೆ ಪ್ರೆಷರನ್ನು ಹೇರ್ತಾ ಇದ್ದಾನೆ. ಆ ಒಂದು ಕೇಸ್ನಿಂದ ಹಿಂದಕ್ಕೆ ಬಾ, ಇಲ್ಲ ನಿನಗೆ ಮುಂದೆ ದೊಡ್ಡ ತೊಂದರೆ ಇದೆ, ನೀನು ಜೈಲಿಗೆ ಹೋಗ್ತೀಯಾ, ಎಲ್ಲವನ್ನು ಅನುಭವಿಸ್ತೀಯಾ ಅನ್ನುವಂಥ ಒಂದು ಪ್ರೆಷರನ್ನು ಹೇರಿಕೆಯನ್ನು ಮಾಡ್ತಾ ಇದ್ದೇನೆ ಅನ್ನುವಂಥ ವಿಚಾರವನ್ನು ಕೂಡ ಹೇಳ್ತಿರುವಂಥದ್ದು. ಸೊ ಇದ್ರ ಬಗ್ಗೆ ರಿಯಾಕ್ಟ್ ಮಾಡೋದಾದ್ರೆ?
ಹೌದು, ಅದು ಅನನ್ಯ ಅನ್ನುವಂಥ ಅಡ್ವೊಕೇಟ್ಸ್ನವರು ಕೂಡ ಹೇಳಿರುವಂಥದ್ದು ಇದರ ಬಗ್ಗೆ.
ಹ್ಮ್
ಅವನಿಗೆ ಪ್ರೆಷರ್ ಹಾಕಿದ್ರು. ನಿನ್ನೆ ಏನೋ ಒಂದು ತಾರೀಕಿಗೆ ಅವನು ಹೋಗಿದ್ದ, ಈ ಎಕ್ಸಿಮೇಷನ್ ಪ್ರಕ್ರಿಯೆ ಎಲ್ಲ ನಡೆಸಿ ಕಾರ್ಯಾಚರಣೆಯನ್ನೆಲ್ಲ ನಡೆಸಿ ಹೋಗಿರ್ಬೇಕಾದ್ರೆ ಬೆಳ್ತಂಗಡಿಯ ಒಂದು I B office ಏನಿದೆ ಅದರಲ್ಲಿ ಎಸ್ ಐ ಟಿ ಕಾರ್ಯ ಇದು ಕೂಡ ಇದೆ, ಎಸ್ ಐ ಟಿ ಆಫೀಸ್ ಕೂಡ ಇದೆ. ಸೊ ಅಲ್ಲಿ ಹೋಗಬೇಕಾದ್ರೆ ಈ ಮಂಜುನಾಥ್ ಗೌಡ ಅನ್ನುವಂಥ ಆಫೀಸರ್ ಯಾರಿದ್ರು ಅವರು ಅವನನ್ನು ಸಪ್ರೇಟ್ ರೂಮಿಗೆ ಹಾಕ್ ರೂಮಲ್ಲಿ ಕರೆದುಕೊಂಡು ಹೋಗಿ ವಿಡಿಯೋ ಮಾಡಿಸಿದ್ದಾರಂತೆ.
Yes
ನಿಂಗೆ ಈ ರೀತಿಯಾಗಿ ಹೋದ್ರೆ ನಿಂಗೆ ಏನೋ ಶಿಕ್ಷೆ ಆಗುತ್ತೆ, ನೀನೇ ತಪ್ಪಿತಸ್ಥ ಆಗುತ್ತೆ, ಜೀವಾವಧಿ ಶಿಕ್ಷೆ ಆಗುತ್ತೆ, ಸೊ ನೀನು ಈ ಕೊಟ್ಟಿರುವಂಥ ದೂರನ್ನು ಹಿಂಪಡಿಬೇಕು ಅನ್ನುವಂಥ ವಿಚಾರದಲ್ಲೂ ಕೂಡ ಹೇಳಿರೋದಂತೆ. ಸೊ ಈಗ ಅವರಿಗೆ ಈಗ ಇವತ್ತು ಬರಲಿಲ್ಲ ಅವರು, ಇಲ್ಲಿಗೆ ಸ್ಪಾಟಿಗೆ ಬರಲಿಲ್ಲ. ಮೋಸ್ಟ್ಲಿ ಅವರಿಗೆ ನೋಟಿಸ್ ಹೋಗಿದೆ ಅಂತೇಳಿ ಅನಿಸುತ್ತೆ. ಅವರ ತನಿಖೆ ಕೂಡ ಆಗುತ್ತೆ. ಸೊ ನಾನು ಹೇಳುವಂಥದ್ದು ಸರ್, ಪ್ರಣಬ್ ಮೋಹಂತಿರವರು ಬೇಕು ಅಂತೇಳಿ ಕೇಳಿದ್ರು, ಅದನ್ನೇ ಕೊಟ್ಟರು. ನಂತರದಲ್ಲಿ ಒಂದಷ್ಟು ದಕ್ಷ ಅಧಿಕಾರಿಗಳು, ಈಗ ಜಿತೇಂದ್ರ ದಯಾಮ ಆಗಿರ್ಬೋದು, ಇವರೆಲ್ಲ ದಕ್ಷ ಅಧಿಕಾರಿಗಳು. ಸೊ ಇವರ ನೇತೃತ್ವದಲ್ಲಿ ನಡೀತಾ ಇರಬೇಕಾದ್ರೆ ಸೊ ಇಂಥವರಿಂದ ಒಂದು ಕೆಟ್ಟ ಹೆಸರು ಸರ್. ಈಗಿನ ಕಾಲದಲ್ಲೂ ಕೂಡ ಈ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ ತುಂಬಾ ಬೇಸರ ಆಗುತ್ತೆ. ಇಷ್ಟು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ ಈ ಪ್ರಕರಣ, ವಿಶ್ವವೇ ಇದರ ಬಗ್ಗೆ ಗಮನ ಇಟ್ಟಿದೆ ಅಂತ ಹೇಳಿದ್ರೆ ಇವರು ಇದನ್ನು ತಪ್ಪಿಸೋಕೆ ಮಾಡ್ತಾ ಇದ್ದಾರೆ ಅಥವಾ ಅವನಿಗೆ ಪ್ರೆಷರ್ ಬಿಲ್ಡ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾರು ಮತ್ತೊಬ್ಬ ಸಾಕ್ಷಿದಾರ ಇದ್ರೆ ಬರೋಕೆ ಸಾಧ್ಯನಾ ಅನ್ನುವಂಥ ವಿಚಾರದಲ್ಲಿ ಇದಕ್ಕೆ ತಾರ್ಕಿಕ ಅಂತ್ಯ ಸಿಗ್ಬೇಕು ಅಂತ ಹೇಳಿದ್ರೆ ಅದೇ ಪಾರದರ್ಶಕವಾಗಿ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಒಂದು ಬೇಡಿಕೆ ಸರ್. ಎಲ್ಲಾನು ಕೂಡ ಪಾರದರ್ಶಕವಾಗಿ ಬರಬೇಕು. ಮತ್ತೆ ಇವತ್ತು ಏನು ಸಿಕ್ಕಿತ್ತು ಇನ್ವೆಸ್ಟಿಗೇಷನ್ಗೆ ಸಂಬಂಧಪಟ್ಟಾಗಲ್ಲ, ಅಟ್ಲೀಸ್ಟ್ ಏನೇನು ಸಿಕ್ಕಿತ್ತು ಅನ್ನುವಂಥ ವಿಚಾರದಲ್ಲಿ ಒಂದೊಂದು ಮೇಜರ್ ಅನ್ನುವಂಥ ಪ್ರೆಸ್ ಮೀಟ್ ಮಾಡಬೇಕು. ಏನು ಸಿಕ್ತು, ಏನಾಯಿತು ಇವತ್ತು ಬೆಳವಣಿಗೆ ಅನ್ನುವಂಥ ವಿಚಾರದಲ್ಲಿ ಪ್ರೆಸ್ ಮೀಟ್ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿ. ಸೊ ತುಂಬ ಕಾನ್ಫಿಡೆನ್ಷಿಯಲ್ ಆಗಿ ಮಾಡ್ತಾ ಇದ್ದಾರೆ. ಇವತ್ತು ಅಡ್ವೊಕೇಟ್ ಕೂಡ ಎಂಟ್ರಿ ಆಗಿದ್ದಾರೆ. ಸೊ ಹಾಗಾಗಿ ಭರವಸೆ ಇದೆ ಸರ್, ಎಂಡ್ ಆಗುತ್ತೆ ಅನ್ನುವಂಥ ಭರವಸೆ ಇದೆ. ಜನರ ಕೂಡ ಒಂದಷ್ಟು ಪ್ರೆಷರ್ ಇದೆ, ಗೌರ್ಮೆಂಟಿಗೂ ಕೂಡ ಪ್ರೆಷರ್ ಇದೆ. ನೋಡಿ, ಇದು ಕೇಸ್ ಫೇಲ್ಯೂರ್ ಆದರೆ karnataka ಸರ್ಕಾರನೇ ಬಿದ್ದು ಹೋಗುತ್ತೆ ಸರ್. ಯಾಕೆ ಹೇಳಿ, ಒಂದು ಕಳೆ ಬರ ಸಿಗ್ಲಿಲ್ಲ, ಮತ್ತೊಂದು ಸಿಗ್ಲಿಲ್ಲ, ಅಥವಾ ಈ ಕೇಸ್ ಫೇಲ್ಯೂರ್ ಆಯಿತು ಅಂತ ಹೇಳಿದ್ರೆ ನಿರಂತರ ಆರು ದಿನಗಳ ಕಾಲ ಆರು ದಿನಗಳ ಕಾಲ ಕಾರ್ಯಾಚರಣೆ ನಡೀತಾ ಇದೆ. ಎಷ್ಟು ಖರ್ಚು ಸರ್ಕಾರಕ್ಕೆ, ಎಷ್ಟು ಒಂದು ಸಿಲ್ಲಿ ಕೇಸಿಗೆ ಸರ್ಕಾರ ಎಸ್ ಐ ಟಿ ಮಾಡಿದ್ಯಾ ಅನ್ನುವಂಥ ವಿಚಾರದಲ್ಲೂ ಕೂಡ ಪ್ರೆಷರ್ ಬರುತ್ತೆ. ಈಗಲೇ ವಿರುದ್ಧ ಪಕ್ಷದವರು ಏನೇನೋ ಮಾತಾಡ್ತಾ ಇದ್ದಾರೆ, ನಂತರ ಯಾವ ರೀತಿ ಇದ್ದಿರಬೇಡ. ಸೊ ಹಾಗಾಗಿ ಸರ್ಕಾರಕ್ಕೂ ಇದೊಂದು ಚಾಲೆಂಜ್. ಈಗ ಒಂದು ಕಲೆಬರ ಸಿಕ್ಕಿದೆ, ಅದಕ್ಕೂ ಕೂಡ ವ್ಯಾಲ್ಯೂ ಇದೆ, ಮತ್ತೊಂದು ಮತ್ತು ಒಂದು ಮತ್ತೊಂದಷ್ಟು ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಸೊ ಹಾಗಾಗಿ ಇಲ್ಲೂ ಕೂಡ ಸಿಗುತ್ತೆ, ಎಸ್ ಐ ಟಿ ತನಿಖೆ ನಡೆಸೇ ನಡೆಸಿ ಇದಕ್ಕೆ ತಾರ್ಕಿಕ ಅಂತ ಕೊಟ್ಟೇ ಕೊಡುತ್ತೆ ಅನ್ನುವಂಥ ಭರವಸೆ ಇದೆ sir.
yes, thank you.
Okay.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.